ಹೌದು.
ಸೊ ಈ ಯೋಗಾಸನದಲ್ಲಿ ವಿಶ್ವ ದಾಖಲೆ ಮಾಡಿದಾಗ ನಿಮಗೆ ಏನು ಅನ್ನಿಸ್ತು?
ಓಕೆ, ಯೋಗದ ಯೋಗದಲ್ಲಿ ವಿಶ್ವದಾಖಲೆ ಅಂದ್ರೆ, ಈ ಯೋಗ ಅಂದ್ರೆ ಆರೋಗ್ಯ, ಆರೋಗ್ಯ ಸಿಕ್ಕೇ ಸಿಗ್ತದೆ. ಅಂದ್ರೆ ಇದು ಭಾರತ ಸರ್ಕಾರ ಯೋಗವನ್ನು ಸ್ಪೋರ್ಟ್ಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ, ಕ್ರೀಡೆ ಅಂತ ಪರಿಗಣಿಸಿದ ಆದ್ಮೇಲೆ ಈಗ ಎಲ್ಲ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಸ್ಪರ್ಧೆ ಕಡೆಗೆ ಜಾಸ್ತಿ ಗಮನ ಕೊಡ್ತಾ ಇದ್ದಾರೆ. ಅಂದ್ರೆ ಆರೋಗ್ಯ ಹೇಗೂ ಸಿಗ್ತದೆ, ಸ್ಪರ್ಧೆ ಕಡೆ ಕೂಡ, ಅಂದ್ರೆ ಸ- ತನ್ನ ಆರೋಗ್ಯ ಸಾಧನೆ ಜೊತೆ ತನ್ನ ವೈಯಕ್ತಿಕ ಸಾಧನೆ ಕೂಡ ಮಾಡ್ಲಿಕ್ಕೆ ಆ, ಪ್ರಯತ್ನ ಮಾಡ್ತಿದ್ದಾರೆ. ಹಾಗೆ ಇವಳು ವಿಶ್ವದಾಖಲೆ ಅಂದ್ರೆ ನಾವು ಅವಳು ಬಾಡಿ ಫ್ಲೆಕ್ಸಿಬಲ್ ಇದೆ ಅಂತ ಗೊತ್ತಾಯ್ತು. ಅಂದ್ರೆ ಯೋಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಡ್ವಾನ್ಸ್ ಆಸನಗಳನ್ನು ಕೂಡ ಮಾಡ್ಬೋದು ಅಂತ ಒಂದು ಐಡಿಯಾ ಬಂತು ನಮಗೆ. ಆಗ ಟ್ರೈ ಇದು ಒಂದು ಪೋಸ್ಚರ್ ಅಂದ್ರೆ ಹನುಮಾನಾಸನ ಅಂತ ಬರ್ತದೆ. ಹನುಮಾಸ ಹನುಮಾಸನದಲ್ಲಿ ಐವತ್ತು ನಿಮಿಷ ಇಪ್ಪತ್ತು ಸೆಕೆಂಡ್ ಒಂದೇ ಸ್ಥಿತಿಯಲ್ಲಿ ಹೋಲ್ಡ್ ಮಾಡಿದ್ದಾರೆ. ಅಂದ್ರೆ ಒಂದೇ ಸ್ಥಿತಿಯಲ್ಲಿ ಅದು ಸ್ಟ್ರೆಚಿಂಗ್ ಅಂತ ಬರ್ತದೆ. ಸ್ಟ್ರೆಚಿಂಗ್ ಅಲ್ಲಿ ಯಾವುದೇ ವೈ- ಇದು ವೈಬ್ರೇಷನ್ ಆಗ್ಲಿಕ್ಕಿಲ್ಲ, ಒಂದೇ ಸ್ಥಿತಿಯಲ್ಲಿ ಇರಬೇಕು. ಅಂದ್ರೆ ಅಲ್ಲಿ ವಿಡಿಯೋ ಮಾಡುವಾಗ ನಾವು ಟೈಮರ್ ಇಡುದಾಗ್ಲಿ ಎಲ್ಲ ಇದು ಇಡ್- ನಮಗೆ ಪ್ರೂಫ್, ಅವರಿಗೆ ಪ್ರೂಫ್ ಕೊಡ್ಬೇಕು. ಆದ ಕಾರಣ ಆ ರೀತಿ ಎಲ್ಲ ಇಟ್ಟು ನಾವು ಟೈಮರ್ ಇಟ್ಟು ನಮಗೆ ಇಷ್ಟು ನಿಮಿಷ ಅಂತ ನಮ್ಗೆ ಗೊತ್ತಾಗ್ತದೆ ಅವ್ರು ಮಾಡುವಾಗ. ಆದ ಕಾರಣ ಹಾಗೆ ಟ್ರೈ ಮಾಡಿದ್ದೆವು. ಹಾಗೆ ಅದು ನಾವು ಅವ್- ಇದು Worldrecord ಕಳಿಸಿ, world wide book book of record Google search ಮಾಡಿದ್ರೆ ಬರ್ತದೆ. ಅಕ್ಷಯ್ ಬಿ ಎಂ ಅಂತ ಹಾಕಿದ್ರೆ ನಿಮಗೆ ಗೊತ್ತಾಗ್ತದೆ, ಗೂಗಲ್ ಅಲ್ಲಿ ಇದೆ ಅವಳದು.